ಈಗ ಏನಾಗ್ತಾ ಇದೆ ಹೇಳ್ರಿ ಅದು?
ಏನಂದ್ರ ಆಕಿಗೆ ನನಗೆ ಜಾಯಿಂಟ್ ಇಟ್ಟ ಮಾಡಿ ಕಟ್ಟಿ ಹಾಕಿ ಹೋಗೋದ್ ಬಿಟ್ರ. ಈಗ ಬಿಡುಗಡೆ ಆಗ್ಬೇಕು ಸರ್.
ಹ್ಞೂ
ಈಗ ನಂದ ರೊಕ್ಕದ ಏನೋ ದುಡಿಬೇಕು ಮಾಡ್ಬೇಕಂದ್ರೆ ಏನೇನೋ ಎಲ್ಲಿ ಎಲ್ಲ ಬಂದ್ ಆಗ್ಬಿಟ್ಟದ ಸರ್.
ಹ್ಞೂ
ಆಕಿಗೆ ಮೈಗೆ ಅಂದ್ರ ಬಾಡಿಗೆ ಎದ್ದ ಅಡ್ಡಾಡಂಗಿಲ್ಲ, ಒಂಥರ ಬೆಡ್ ಪೇಷಂಟ್ ನಂಗೆ ಮಕ್ಕೊಂಬಿಡುದ, ಅಡಿಗೆ ಮಾಡಂಗಿಲ್ಲ, ಹಿಂಗ ಆಮೇಲೆ ದೆವ್ ಹಿಡ್ದಂಗ ಏನೇನೋ ಹುಚ್ಚುಚ್ಚರಂಗ ಮಾತಾಡ್ಕೊಂಡ್ ಕುಂಟಿರ್ತಾನ್ರಿ.
ಹಾಂ
ಅಂದ್ರ ಅದ ಗಿಡಮೂಲಿಕೆ ಹಾಕಿಕೆ ಏನೋ ಮಾಡಿದ್ದೈತ್ರಿ. ಮೊದ್ಲಕ್ಕೆ ನೀವೇನ್ ಕೋಳಿ ಬಲಿನೂ ಕೊಟ್ಟು ಇಳಿಸಿ ಒಬ್ಬೊಬ್ರು ಆರಾಮಾಗ್ಲಿಂತ ನಾವ್ ಮಾಡ್ಸಕ್ ಹೋಗೇವಿ ಅಲ್ಲೇ.
ಹಾಂ
ಅದೇನಾಗೈತಿ ಉಲ್ಟಾ ಆಕಿಗೆ ನಮಗೆ ಉಲ್ಟಾ ಅದ ಅಂದ್ರೆ ಕಟ್ ಆಗಿಲ್ಲ, ಅದ ಕಟ್ ಆಗ್ಲದಕ್ಕ ಮತ್ತ ಅದು ಬ್ಯಾಲೆನ್ಸ್ ಇಲ್ಲೇ ಉಳಿದ್ಬಿಟ್ಟೆ ಸರ್.
ಹಾಂ ಹಾಂ
ಹಿಂಗಾಗಿ ಏನಾಗೈತಿ ಅದ ನಿಮ್ಮ ವಿಡಿಯೋದಾಗ ನೋಡಿದಾಗ ನಾ ಏನ್ ಮಾಡಿದೆ, ಈಗ ಒಂದು ಲಾಸ್ಟ್ ಕಟ್ ಅಂತಂದ್ರೆ ಬಲಿ ಕಟ್ ಅಂತ ಮಾಡಿದ್ರೆ ಅಂದ್ರಲ್ಲ ಸರ್ಗೆ, ಅರವಿಂದ್ ಸರ್ಗೆ, ಹಂಗ ಅದ ಪ್ರಯೋಗ ಮಾಡಿದಾಗ ಏನ್ರ ಹೊಕ್ಕತೆ ನೋಡ್ಬೇಕು ಹಿಂಗೈತಿ ಸರ್.
ಹೌದೌದು. ಅವ್ರಿನ್ನೂ ನಮ್ಮ ಹತ್ರ ಸಮಸ್ಯೆ ಬಂದಿಲ್ಲ. ಅದು ಅವ್ರಿಗೇನೈತೆ ಅಂದರೆ mohini ಹಿಡ್ಕೊಂಡೈತೆ ಅಂತ ಹೇಳ್ಬಿಟ್ಟು ಅವ್ರ ಮನೆ ಸಂಸಾರದೊಳಗೆ ಒಂದು ಏನೈತೆ ಎಲ್ಲ ಇದನ್ನು ಬಗೆಹರ್ಸ್ಕೊಂಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಆದರೆ ಎಲ್ಲೋದ್ರೂ ಬಗೆಹರ್ದಿಲ್ಲ ಅದು.
ಹ್ಞೂ
ಆಸ್ಪತ್ರೆ ಟ್ರೀಟ್ಮೆಂಟು ತಗೊಂಡಾರೆ, ಎಲ್ಲದೂ ತಗೊಂಡಾರೆ. ಮಾನಸಿಕ ಅಂತ ಹೇಳ್ಬಿಟ್ಟು ಏನೀಗ ನಡೀತೈತಲ್ಲ ಅದರಲ್ಲೂ ಎಲ್ಲ ಬಗೆಹರ್ಸ್ಕೊಂಡು ಏನೂ ಆಗಿಲ್ಲ ಅವ್ರಿಗೆ.
ಹ್ಞೂ
ಮತ್ತು ಶರೀರದಾಗ ಏನೈತೆ ಒಂದೊಂದು ಟೈಪ್ ಒಂದೊಂದು ಥರ ಕಾಯಿಲೆ ಆಗ್ತಾೈತಿ.
ಹ್ಞೂ
ಅದಕ್ಕೆ ಈಗ ಅದನ್ನು ತೋರಿಸ್ತೀನಿ, ಫೋಟೋ ನೋಡಿಬಿಟ್ಟು ಅದನ್ನು ನೋಡೋಕ್ಕೆ ಜನ ಗೊತ್ತಾಗಬೇಕದು.
ಹ್ಞೂ
ಈಗ ಈ ರೀತಿ ಅದನ್ನು ಯಾವ ಥರ ನಿರೂಪಿಸಿ ಇದನ್ನು ಯಾವ ಥರ ಚೇಂಜ್ ಮಾಡ್ಬೋದು ಅನ್ನೋದು ಅವಾಗ ಗೊತ್ತಾಗುತ್ತೆ. ಅವ್ರು ಚೇಂಜ್ ಮಾಡಿಲ್ಲ ಅಂದ್ರೆ ನಾವು ಚೇಂಜ್ ಮಾಡೋಕ್ಕೆ ಆಗುತ್ತೆ ಅದು. ಅದಕ್ಕೆ ಈಗ ಏನು ಅನುಭವಿಸ್ಬೇಕದು, ಅದು ನಂಬಿಕೆ ಅನ್ನತಕ್ಕದ್ದು.
ಹ್ಞೂ
ಯಾಕೆ ಅಂದರೆ ನಮ್ಮಲ್ಲೂ ಕಳ್ಳರಿದ್ದಾರೆ, ನಾನು ಅದನ್ನು ನಾವು ಹೇಳ್ಕೊಂತೀನಿ. ನಾನು ಈಗ ನಾನು ದೇವ್ರು ಏನೈತೆ, ದೇವರು ಬಂದು ಏನೈತೆ ಈತ ನೋಡಿ ಅದನ್ನೇನು ಅಮ್ಮ ಅವರು ಸೂಕ್ಷ್ಮ ಅದನ್ನೇ ಒಂದು ಕರೆಕ್ಟಾಗಿ ಸಕ್ಸಸ್ ಆಗೋ ಲೆಕ್ಕಾಚಾರಕ್ಕಿದ್ರೆ ಮಾತ್ರ. ಇಲ್ಲಾಂದರೆ ನಾನು ಇಲ್ದಿದ್ದ ಮೇಕಪ್ ಮಾಡ್ಕೊಂಬೋದು, ನಾನು ಆಡಂಬರ ಮಾಡ್ಕೊಂಡು ನಾನು ಮಾಡ್ಬೋದು ಸ್ಟೈಲು, ಎಲ್ಲ ಥರಕ್ಕೂ ಸ್ಟೈಲ್ ಮಾಡ್ಕೊಂಡು ನನ್ನಲ್ಲಿ ಇದರ ಶಕ್ತಿ ನಾನು ಎಲ್ಲ ಥರಕ್ಕೂ ನಿರೂಪಿಸ್ಬೋದು. ಆದರೆ ಅದಕ್ಕೆ ಏನು ಬರೋ ಪ್ರಯೋಜನ ಇಲ್ಲ. ನಾವೇನೈತ ನಮ್ಮ ಕರೆಕ್ಟಾಗಿರೋಂಥನ ನಾವೇನೈತೆ ಅಮ್ಮಗೆ ಮಗ ಆಗಿರ್ಬೇಕಷ್ಟೆ. ಪ್ರಪಂಚ ನೋಡ್ತಾ ಬಿಡುತ್ತೆ, ಅದು ಬೇಕಾಗಿಲ್ಲ. ಅವ್ರು ಸಹ ತಾಯಿ ಸೇವೆ ಮಾಡ್ಕೊಂಡು ತಾಯಿ ನಮ್ಮ ಹೆಸ್ರು ಕಂಡಾಗ ಅಲ್ಲಿ ಬರೋಂಥ ಜನ ಭಕ್ತಾದಿಗಳು ಅವ್ರು ಶೇಪ್ ಆಗ್ತಾರೆ, ತಾಯಿ ಕಾಪಾಡ್ಕೊಂತಾರೆ. ಅಷ್ಟನ್ನು ನಾವಿರ್ಬೇಕು.
ಇದು
ಇದು ಮೊನ್ನೆ ರೀಸೆಂಟ್ಗಳಾಗ ಆಕ್ಸಿಡೆಂಟ್ ಆಯಿತು.
ಹ್ಞೂ
ಈಗ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಾದ್ರೆ TT ಗಾಡೀಲಿ 13 ಜನ ಸತ್ತರು.
ಹ್ಞೂ.
ಮೊನ್ನೆ ಮಂಚಕಲ್ಲೆ ಅಂತ ಹೇಳ್ಬಿಟ್ಟು ಬಸ್ಸು ಬಿದ್ದು ಅದೊಂದು, ಮತ್ತು ತಿರ್ಗಾ ಇಲ್ಲಿ ಒಂದು 4 ಜನ. ಈಗ ಏನೈತೆ ಅಮಾಲೆ, ಇದು ಮಳೆ ಅಮಾವಾಸ್ಯೆ ಹಿಂದೆ ಮುಂದೆ ಆಗ್ತಾ ಇದ್ದ ಘಟನೆಗಳು.
ಹ್ಞೂ.
ಯುಗಾದಿ ಅಮಾಲೆ ಹಿಂದೆ ಮುಂದೆ ಆಗ್ತಾ ಇತ್ತು. ಯಾವ ಅಮಾಲೆ ಅವ ಅಮಾವಾಸ್ಯೆ ಒಳಗೆ ಆಗ್ತಿದ್ದವು, ಈ ಅಮಾವಾಸ್ಯೆ ಒಳಗೆ ಏನಕ್ಕೆ ಪ್ರಯೋಗ ಆಯ್ತು? ಇಲ್ಲ ರೋಡಲ್ಲಿ ಏನಾದರೂ ಅವ್ರಿಗೆ ಕಣ್ಣು ಕಾಣ್ತಾ ಇಲ್ವಾ?
ಹ್ಞೂ.
ಇಲ್ಲ ಕತ್ಲು ಅನ್ನತಕ್ಕದ್ದೇನೋ ಸಂಭವಿಸ್ತಾ ಆಯ್ತಾ? ಏನಾಯಿತು ಅವ್ರಿಗೆ? ಯಾಕೆ ಆಕ್ಸಿಡೆಂಟ್ ಆಗ್ತಾ ಇದೆ? ದುರ್ಮರಣ ಅನ್ನತಕ್ಕದ್ದು ಏನಕ್ಕೆ ಇದು ಬಂತು? ಇದು ಏನಾಗುತ್ತೆ, ಭೂಮಿಯೊಳಗೆ ಗ್ರಹ ಅನ್ನತಕ್ಕದ್ದು ಭೂಮಿಯೊಳಗೆ ಸಂಚರಿಸ್ತಾ ಇರುವಾಗ ಏನಾಗುತ್ತೆ, ಅದು ಒಂದೊಂದು ಅಡ್ಡ ಅನ್ನತಕ್ಕದ್ದು ಬಂದೇ ಬರುತ್ತೆ. ಅವ್ರನ್ನ ಎಂತೇ ನೀನು ಎಚ್ಚರಿಕೆ ಆಗಿರ್ರಿ, ನೀವೇನೇ ಎಚ್ಚರಿಕೆ ಆಗಿದ್ರು ದಾರಿ ದಿಕ್ಕು ತಪ್ಪಿಸ್ತೈತೆ ಅದು.
ಹ್ಞೂ.
ಅವನೇನೈತೆ ದಿಕ್ಕು ತಪ್ಪಿಸಿ ಅಂಥದ್ರಾಗ ಏನಾದರೂ ದೈವ ಅನ್ನತಕ್ಕದ್ದು ಸಪೋರ್ಟ್ ಆಗಿ ದೈವಶಕ್ತಿ ಅಲ್ಲ ಹಾಜರಾತು ಅಂತ ಆ ಸಾವಿನ ದರದಿಂದ ಪಟ್ಟಣ ಪಾರಾಗ್ತಾರೆ.
ಹ್ಞೂ.
ಅಲ್ಲಿ ದೈವ ಅನ್ನತಕ್ಕದ್ದು ಅಲ್ಲಿ ಸಂಪರ್ಕ ಆಗಲಿಲ್ಲ ಅಂದ್ರೆ ಅವರು ಅದು ಸಾವು ಅನ್ನತಕ್ಕದ್ದು ಅನುಭವಿಸ್ಲೇಬೇಕಾಗತ್ತೆ ಅವಾಗ. ಅದು ಏನಾಗುತ್ತೆ ಅಂದರೆ ಕೆಟ್ಟ ಗ್ರಹಗಳು ಅವೆ, yakshini ನೂ ಐತೆ, ಇವು ಕಿಂಪುರುಷರು, ಗಂಗಾ ಕಲ್ಯಾಣ, ಇವು ನಾಗಕನ್ನಿಕೆಯರು ಎಲ್ಲದೂ ಇದೆ ಭೂಮಿ ಮೇಲೆ, ಇಂಥದ್ದು ಇಲ್ಲ ಅನ್ನಂಗಿಲ್ಲ. ಮತ್ತು ನಾವು ಸೃಷ್ಟಿ ಮಾಡಿದ್ದೀವಿ ನೀವು ನೋಡಿದ್ರೆ ಅನ್ನೋದಲ್ಲ, ಅನುಭವಿಸಿರೋ ಮಹನೀಯರು ಅವ್ರಿ, ಮಹಾ ಋಷಿಗಳು. ಮತ್ತು ಯಾಗ ತಪಸ್ಸು ಮಾಡಿ ಜ್ಞಾನ ಪಡ್ಕೊಂಡ್ರ ಅವ್ರಿ.
ಹ್ಞೂ.
ಜ್ಞಾನದಿಂದ ಇವತ್ತು ವಿಜ್ಞಾನ, ವಿಜ್ಞಾನದಿಂದನೇ ಜ್ಞಾನ ಯಾವತ್ತೂ ಪರಿವರ್ತನೆ ಆಗಿಲ್ಲ.
ಹ್ಞೂ.
ಜ್ಞಾನದಿಂದನೇನೈತೆ ವಿಜ್ಞಾನಕ್ಕೆ ಪರಿವರ್ತನೆ ನಾವು ಮಾಡ್ಕೊಂಡಿದ್ದೀವಿ ಇವತ್ತು. ಇವತ್ತು ನಾವೇನೈತೆ ಇವೆಲ್ಲ ಸೌಲಭ್ಯ ನಾವು ಪಡ್ಕೊಬೇಕಾದ್ರೂ ನಮ್ಮ ಜ್ಞಾನ ಪೂರ್ವರಿಕರು ಮೂಢನಂಬಿಕೆಯಿಂದಲೇ ಸ್ವಾಮಿ ಬಂದಿದ್ದೀವಲ್ಲ ನಾವು. ಮೂಢನಂಬಿಕೆಯಿಂದನೇ ಇವತ್ತು ನಾವೇನು ಗ್ರಹಗಳು ಅಂತೀವಿ, ಮತ್ತು ಏನು ಪೀಡೆಗಳು ಅಂತೀವಿ, ಏನು ಪಿಶಾಚಿಗಳು ಅಂತೀವಿ. ಮತ್ತು ಅವ್ನು ಸುಮ್ಮ ಸುಮ್ಮನೆ ಏನು ಕಾಡ್ತಾರೆ, ಅವ್ನಿಗೆ ಹುಚ್ಚರ ಅದು ಸುಮ್ಮ ಸುಮ್ಮನೆ ಹೋಗಿ ಅವ್ನು ಬಿದ್ದು ಅವ್ನ ಜೀವ ಕಳ್ಕೊಳಕ್ಕೆ ಅವ್ನು ಸಹ ಏನು.
ಹ್ಞೂ.
ಇವತ್ತು ನನಗೇನೈತೆ ಹಗ್ಗ ತಗೊಂಡು ನಾನು ಸಾಯ್ತೀನಿ ಅಂತ ಓಡಾಗ್ತಾ ಇದ್ದು, ಇವತ್ತು ನಾನು ಮನೆ ಒಳಗೆ ನಿಲ್ಲಲ್ಲ, ನಾನು ಸಾಯ್ತೀನಿ ಸಾಯ್ತೀನಿ ಅಂತಾರೆ. ಏನಕ್ಕೆ ಆಗ್ತೈತೆ ಅವ್ರಿಗೆ? ಮನೆ ಒಳಗೆ ಏನಕ್ಕೆ ಕಿರಿಕಿಲ್ಲ. ಇವತ್ತು ಆ ಥರ ಸಮಸ್ಯೆಗಳು ಏನಾಗುತ್ತೆ, ಒಂದು ಕಾಣದ ಶಕ್ತಿಗಳು ಆಟ ಆಡ್ತಾ ಇರ್ತದೆ. ಆ ಶಕ್ತಿ ನಾವು ಗುರುತಿಸಿ ಇಲ್ಲಿ ಬಗೆಹರಿಸ್ತಾ ಮಾತ್ರ ಅವ್ರ ಜೀವನ ಸರಿಯಾಗುತ್ತೆ. ಮುಂದೆ ಜೀವನ ಅವರು ರೂಪಿಸ್ಕೊಂಡಾಗ ಅವ್ರಿಗೊಂದು ಮಕ್ಕಳಿಗೆ ಒಳ್ಳೆ ತಂದೆ ತಾಯಿಗೊಂದು ಅವ್ರೇನಾಗುತ್ತೆ ಒಂದು ಸಪೋರ್ಟ್ ಆಗಿ ಅವ್ರಿಗೊಂದು ಕೊನೆವರೆಗೂ ಅವ್ರನ್ನ ಗುರುತಿಸಿ ಸಾಕೋ ಮಟ್ಟಕ್ಕೆ ಹಾಕ್ತಾರೆ ಅವರು. ಅದನ್ನು ಪರಿಹಾರ ಮಾಡಲಿಲ್ಲ ಅಂದರೆ ತಂದೆ ಮಾತು ಕೇಳಲ್ಲ ಇವತ್ತು. ಏನೇ ನೀವು ಎಷ್ಟೇ ಬೋಧನೆ ಮಾಡಿ ಅವ್ನಿಗೆ ಎಷ್ಟೇ ಬುದ್ಧಿ ಹೇಳಿರೂ ತಂದೆಯಾರ ತಾಯಾರ ನೀನು ಗೊತ್ತೇ ಇಲ್ಲ ಅಂತ ಬಿಟ್ಟು ಬೇರೆ ನಿಂದು ಹೊರಟು ಹೋಗ್ತಾರೆ. ಏನಕ್ಕಾಗತ್ತ ಪರಿಸ್ಥಿತಿ? ಇದನ್ನೆಲ್ಲ ನಾನು ಏನಾಗುತ್ತೆ ಅವ್ರಿಗೆ ಮೈಂಡ್ಗಳು ಏನೇನಾಗುತ್ತೆ ಇವೆಲ್ಲ ನಾವೇನು ಬೆಳವಣಿಗೆಯಲ್ಲಿ ನಾವು ಮಕ್ಕಳನ್ನ ಯಾವ ರೀತಿ ಬೆಳೆಸ್ತೀವೋ, ನಾವು ಅವನಿಗೆ ಬುದ್ಧಿ ಜ್ಞಾನನ ಆ ಬೆಳವಣಿಗೆಯಲ್ಲಿ ಮುಖಾಂತರ ನಾವು ಮಕ್ಕಳು ತಿದ್ಕೊಂಡು ಹೋಗ್ತಾ ಇರ್ತಾರೆ. ಬರ್ತಾ ಬರ್ತಾ ಬೆಳೆಯೋದಾಗ ಮಕ್ಕಳು ನಾವು ಎಷ್ಟು ಲೂಸ್ ಬಿಡ್ತೀವಿ ಅಷ್ಟು ಕೆಡ್ತಾ ಇರ್ತೇವೆ. ನಾವೇನು ಇವತ್ತು ಆಧ್ಯಾತ್ಮ ನಾವು ಏನಾಯ್ತು, ನಾವು ಹಿಂದೆ ರಾಜರು ಮಹಾರಾಜರು ಕಾಲದಿಂದನೂ ಈ ವಾಮಾಚಾರ ಅನ್ನತಕ್ಕದ್ದು ಅವಾಗಲೂ ನಡೆದೈತಿ. ಇವತ್ತಿನ ಕಾಲದ್ದೇನು ಅಂತಲ್ಲ, ನಾನು ಯಾವ ವಿದ್ಯಾಭ್ಯಾಸನೂ ಮಾಡಿಲ್ಲ, ವೇದ ಪುಂಗಪುರಾಣ ಶಾಸ್ತ್ರ ನಾನು ಯಾವ ಓದಿಲ್ಲ ನಾನು. ಅವತ್ತಿನ ಕಾಲ ರಾಜ ಮಹಾರಾಜ ಕಾಲದಿಂದಲೂ ಇದು matamantra ವಾಮಾಚಾರ ನಡೆದೈತಿ. ಅವತ್ತಿನ ಕಾಲದಲ್ಲೂ mohini ಗಳು ಮತ್ತು ಈ ಆಪ್ತರಕ್ಷಕಗಳಿಗೆ ಫಿಲಮ್ಗಳಿಗೆಲ್ಲ ತೋರಿಸಿರಲ್ಲಪ್ಪ ಅವೆಲ್ಲ. ಮತ್ತು ಅವು ಸುಮ್ಮನೆ ಅವರು ರಾಜ ಮಹಾರಾಜರುಗಳೆಲ್ಲ ನಾವು ಇವರು Mohiniಗಳು ಏನು ಸ್ವಾಮಿ, ಆ ಥರ ಇದು ಗ್ರಹಗಳು ಇದ್ದೇ ಇರುತ್ತೆ.